ದಾರಿ ಗುರುತಿಸಿ ಪಂಚಾಯಿತಿಗೆ ಹಸ್ತಾಂತರ ಮಾಡಿದ ಅಧಿಕಾರಿಗಳು. ಒತ್ತುವರಿಯನ್ನು ತೆರವುಗೊಳಿಸಿದ ಕಂದಾಯ ಭೂಮಾಪನ ಇಲಾಖೆಯ ಅಧಿಕಾರಿಗಳು. ನ್ಯೂಸಿಫೈಗೆ ಸ್ವಾಗತ. ಕಾಲುದಾರಿ ರಸ್ತೆ ಒತ್ತುವರಿಯನ್ನ ಜೆಸಿಬಿ ಮೂಲಕ ತೆರವುಗೊಳಿಸಿ ರೈತರ ಹೊಲಗಳಿಗೆ ಹೋಗಲು ದಾರಿ ಗುರುತಿಸಿ ಕಂದಾಯ ಹಾಗೂ ಭೂಮಾಪನ ಇಲಾಖಾ ಅಧಿಕಾರಿಗಳು ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರಿಸುವ ಘಟನೆ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಾರ್ಲಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ತಾಲೂಕಿನ ಬಾರ್ಲಹಳ್ಳಿ ಗ್ರಾಮದ ಮುನಿಶಾಮಿ ರೆಡ್ಡಿ ಬಿನ್ ಗೋಳೆಪ್ಪರವರು ಮುರುಗಮಲ್ಲ ಹೋಬಳಿ ಬಾರ್ಲಹಳ್ಳಿ ಗ್ರಾಮದ ಸರ್ವೆ ನಂಬರ್ ಮೂವತ್ತೊಂಬತ್ತು, ನಲವತ್ತು, ನಲವತ್ತೆರಡು, ನಲವತ್ಮೂರು, ನಲವತ್ನಾಲ್ಕರಲ್ಲಿನ ದಾರಿ ಒತ್ತುವರಿಯನ್ನು ತೆರವುಗೊಳಿಸಲು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರಿಗೆ ಅರ್ಜಿ ಸಲ್ಲಿಸಿದರು. ತಹಶೀಲ್ದಾರ್ ಅವರು ಭೂಮಾಪನ ಇಲಾಖೆಯ ಅಧಿಕಾರಿಗಳಿಗೆ ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳಿಗೆ ಜಂಟಿ ಸರ್ವೆ ನಡೆಸಿ ಸಂಬಂಧಪಟ್ಟ ಪಂಚಾಯಿತಿಗೆ ನಿರ್ವಹಣೆ ಮಾಡಲು ಸೂಚಿಸಿದರು. ಅದರಂತೆ ಇಂದು ರಾಜಸ್ವ ನಿರೀಕ್ಷಕರಾದ ರಮೇಶ್, ಗ್ರಾಮಾಡಳಿತಾಧಿಕಾರಿ ಸಿಂಧು, ಭೂಮಾಪನ ಇಲಾಖೆಯ ಸರ್ವೇಯರ್ ಖಾದರ್ ಸಾಬ್ ಹಾಗೂ ಸಿಬ್ಬಂದಿ ಸರ್ವೆ ಕಾರ್ಯ ನಡೆಸಿ ಒತ್ತುವರಿಯಾಗಿದ್ದನ್ನು ಗುರುತಿಸಿ ಜೆಸಿಬಿ ಮುಖಾಂತರ ತೆರವುಗೊಳಿಸಿದ ನಂತರ ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರಿಸಲಾಯಿತು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ಬಾರ್ಲಹಳ್ಳಿ ಗ್ರಾಮಕ್ಕೆ ಇವತ್ತು ನಾವು ಸರ್ವೆ ಮಾಡಲು ಬಂದಿದ್ದೀವಿ. ಈ ಸರ್ವೆ ಮಾಡೋದ ಉದ್ದೇಶ ಏನಂದರೆ, ನಾವು ಮಾನ್ಯ ತಹಸೀಲ್ದಾರ್ ಆದೇಶದಂತೆ ಈ ಆ, ಸರ್ವೆ ನಂಬರ್ ಮೂವತ್ತಾರಿಗೆ ಮೂವತ್ತಾರು, ನಲವತ್ತು, ನಲವತ್ತೆರಡು ಹಾಗೂ ನಲವತ್ತಾರು, ನಲವತ್ತ್ನಾಲ್ಕು, ನಲವತ್ತಾರಲ್ಲಿ ಕಾಳದಾರಿಯನ್ನು ಗುರುತಿಸಿ ಅದನ್ನು ಒತ್ತುವರಿಯನ್ನು ತೆರವುಗೊಳಿಸಿ ಅಂತ ನಮ್ಮನ್ನು ಆದೇಶವನ್ನು ಮಾಡಿದ್ರು. ಮಾಡಿದ ಮಾಡಿದ ಇದರಿಂದ ನಾವು ಇಲ್ಲಿಗೆ ಬಂದಿದ್ದೀವಿ ಈ ಗ್ರಾಮಕ್ಕೆ. ಮಾನ್ಯ ತಹಸೀಲ್ದಾರ್ ಆದೇಶದಂತೆ ನಾವು ಸ್ಥಳಕ್ಕೆ ಆಗಮಿಸಿ ಆ, ರೈತರಿಗೆಲ್ಲ ಜಮೀನುಗಳನ್ನು ನಾವು ಅಳತೆಯನ್ನು ಮಾಡಿಸಿ ಮಾಡಿ ಆ, ಒತ್ತುವರಿಯನ್ನು ಗುರುತಿ ಒತ್ತು ಒತ್ತುವರಿ ಜಾಗವನ್ನು ಗುರುತಿಸಿ ಜೆ ಸಿ ಬಿಯಿಂದ ಇವತ್ತು ಮ- ರಾಜಸ್ವ ನಿರೀಕ್ಷಕರಾದಂಥ ರಮೇಶ್ ಹಾಗೂ ಗ್ರಾಮಾಡಳಿತಾಧಿಕಾರಿ ಆ, ಸಿಂಧೀರವರ ಒಂದು ಜಂಟಿ ಸರ್ವೆಯಲ್ಲಿ ಇವತ್ತು ಒತ್ತುವರಿ ತೆ- ಆ, ಒತ್ತುವರಿ ಜಾಗವನ್ನು ತೆರವು ಮಾಡಿದ್ವಿ ಕಾಲ್ದಾರಿಯನ್ನು.